ಅಮ್ಮ ಬಳೆ ಹತ್ರ ಬಳೆ ಏನೋಯ್ತು ಅಮ್ಮಂದು, ಅದನ್ನು ಕೊಟ್ಟರು, ಅದನ್ನು ಮಾರಿದ್ರು. ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು ಅಪ್ಪ. ಇಲ್ಲ ನಾನು ವಾಪಸ್ ಮಾಡಿಸ್ಕೊಡ್ತೀನಿ ಲಲಿತಾ ನಿಂಗೆ ಅಂತೇನೋ ಅಂತಾಯಿದ್ರು. ಸರಿ, ಇಲ್ಲ ನೀವು ಮಾಡೇ ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಆ ತಾಕತ್ತಿದೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಆಮೇಲೆ ಟೈಟಲ್ ರಿಜಿಸ್ಟ್ರೇಷನ್ ಏನೋ ಆಗೋಯ್ತು. ಆವಾಗ ಎಲ್ಲ ಸೇರಿಸಿದ್ರೆ ಮೂರು ಸಾವಿರ ರೂಪಾಯಿ ಟೈಟಲ್ ರಿಜಿಸ್ಟ್ರೇಷನ್ಗೆ ಖರ್ಚಾಗಿದೆ. ಇವಾಗ ಅದನ್ನು ತೆಗೆದು ನೋಡ್ತಾ ಇದ್ದೆ ಮೊನ್ನೆ ನಾನು, ಮೂರು ಸಾವಿರ ರೂಪಾಯಿ ಯಾವುದು ಆರಣ ಇದು ಎಲ್ಲ ಇದೆ.
ಇದೆಯಾ ಪುಸ್ತಕ? ಅದು ಮೂರು ಸಾವಿರ ರೂಪಾಯಿ.
ಹ್ಞೂ ಸೊ ಈಗ ಮೊನ್ನೆ ನೆನ್ಕೋಬೇಕಾಗಿತ್ತು, ನಾನು ನೋಡ್ತಾ ಇದ್ದೆ. ಸೊ ಹಾಗಾಗಿ ಆವಾಗ ಅದ್ರ ಬಗ್ಗೆ ಏನೋ ಮಾತಾಡ್ತಾಯಿದ್ರು. ಅದೆಲ್ಲ ಓಕೆ, ಚಾ ಸ್ಟಾರ್ಟ್ how running show ಹೆಂಗೆ ಅಂತ ಇಬ್ಬರು ಕೂತಿನೋ ಮಾತಾಡ್ತಾಯಿದ್ರು. ಅಮ್ಮ ಓಡೋದ್ರು ಬೀರುವಿಂದ, ನಮ್ಮ ಹತ್ರ ಬಂದರು, ಪುಟು ಪುಟು ಬಂದರು, ಅಕ್ಕನ ಹತ್ರ ಹಾಕಿದ್ದು ಒಡವೆ ಬಿಚ್ಚ ಓಲೆ ಬಿಚ್ಕೊಂಡ್ರು, ನನಗೆ ಹಾಕಿದ್ದು ಓಲೆ ಬಿಚ್ಕೊಂಡ್ರು. ನಾವು ಸುಮ್ಮನೆ ಹಾಕಿದ್ದು ಹಾಕಿದ್ರೆ ಹಂಗಂಗೆ ಬಿಚ್ಕೊಂಡ್ರು. ಇದು ಬೀರುಳು ಇದ್ದಿದ್ದನ್ನೆಲ್ಲ ಇಷ್ಟಿಷ್ಟು ಸಣ್ಣ ಸಣ್ಣ ಸಣ್ಣದೆಲ್ಲ ತೊಗೊಂಡ್ರು. ಇದೇ ವಿದ್ಯಾ ಭರತ್ನಳ್ಳಿ ವಿದ್ಯಾ ಆಂಟಿ, ವಿದ್ಯಮ್ಮ ವಿದ್ಯಮ್ಮ ಅಂತೀನಿ ನಾನು, ಅವರು ಬಂದರು. ಅವ್ರಿಗೆ ಅವ್ರ ಖರ್ಚಿಫಲ್ಲೆಲ್ಲ ತೆಗೆದು ತಾಳಿ ಒಂದು ಬಿಟ್ಟರು, ಇನ್ನು ಅವ್ರದ್ದು ಎಲ್ಲ ತೆಗೆದು ಅವ್ರು ಕೊಟ್ಟರು. ಇದೇ ಶ್ರೀಧರ್ ಅಂಕಲ್ಲು ಬಂದು ಆವಾಗ ಸ್ಟಾರ್ಟ್ ಮಾಡೋದಕ್ಕೆ ಆವಾಗ ನಮ್ಮ ಮನೆಗೆ ಬಂತು ಪ್ಲಾಸ್ಟಿಕ್ ಕುರ್ಚಿಗಳು. ನಮ್ಮ ಆಫೀಸಲ್ಲೇ, ಅಯ್ಯೋ ನಮ್ಮ ಮನೆಯಲ್ಲೇ ಕೆಳಗಡೆ ಗ್ಯಾರೇಜಲ್ಲಿ ಒಂದು ಆಫೀಸ್ ಅಂತ, ಫಸ್ಟ್ ಆಫೀಸ್ ಅಂತ ಸೆಟಪ್ ಮಾಡಿದ್ದು. ಅಲ್ಲ, ಆಫೀಸ್ ಇಲ್ಲೇ ನಮ್ಮ ಮನೆಯಲ್ಲೇ ಗ್ಯಾರೇಜ್ ಅಂತ ಒಂದಿತ್ತು. ಅಲ್ಲೇ ಒಂದು ನಾಲ್ಕು ಕುರ್ಚಿ ಇಟ್ಟರು. ಬರೀ ಹಂಗಿದೆ ಇಲ್ಲೇ ಬರೀ ಅಂತ ಶ್ರೀಧರ್ ಅಂಕಲ್ ಹೇಳಿದ್ರು. ಅಲ್ಲಿ ಒಂದು ನಾಲ್ಕು ಚೇರ್ ಇಟ್ಟರು. ಇದೆಲ್ಲ ಏನೇನೋ ಆಗ್ತಾ ಇತ್ತು. ಇಷ್ಟು ಒಂದು ನೋಡಿದೆ ನಾನು, ಏನೋ ನಮ್ಮ ಆಫೀಸಲ್ಲೇ ನಮ್ಮ ಮನೇಲೇ ಏನೋ ಅಪ್ಪ ಏನೋ ಬರೀತಾ ಇದ್ದಾರೆ ಅಂತ. ಒಂದು ಸಣ್ಣ ಟಿಪಾಯ್ ಥರ ಒಂದು ಚೇರ್ ಬಂತು, ಒಂದು ನಾಲ್ಕು ಚೇ ನಾಲ್ಕು ಚೇರು ಟಿಪಾಯ್ ಬಂತು, ಅದನ್ನಿಟ್ರು. ಲ್ಯಾಂಡ್ಲೈನ್ ಹಾಕ್ಸಿದ್ರು ಶ್ರೀಧರ್ ಅಂಕಲು, ಅದನ್ನು ಇಟ್ಕೊಂಡ್ರು. ಇದಿಷ್ಟು ಮಾಡಿದ್ರು. ಆಮೇಲೆ ಇದು ಪ್ರಿಂಟಿಂಗ್ ಕಾಸ್ಟು ಅದೆಲ್ಲ ಹಾಕ್ಕೊಳ್ಳುವಾಗ ಈ ಒಡವೆಗಳೆಲ್ಲ ತೊಗೊಂಬಂದು ಕೊಟ್ಟರು. ಅಮ್ಮ ಬಳೆ ಹತ್ರ ಬಳೆ ಏನೋಯ್ತು ಅಮ್ಮಂದು, ಅದನ್ನು ಕೊಟ್ಟರು, ಅದನ್ನು ಮಾರಿದ್ರು. ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು ಅಪ್ಪ. ಇಲ್ಲ ನಾನು ವಾಪಸ್ ಮಾಡಿಸ್ಕೊಡ್ತೀನಿ ಲಲಿತಾ ನಿಂಗೆ ಅಂತೇನೋ ಅಂತಾಯಿದ್ರು. ಸರಿ, ಇಲ್ಲ ನೀವು ಮಾಡೇ ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಆ ತಾಕತ್ತಿದೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಆವಾಗ ಅಪ್ಪ ಏನೋ ಹೇಳ್ತಾಯಿದ್ರು, ಇದು ಯಾವ ನಂಬಿಕೆ ನನ್ನ ಮೇಲೆ, ಒಂದು ಕೆಲಸ ಟೀಕಾಯಿಸಿಲ್ಲ ನಾನು, ಒಂದು ಕಡೆ ಕೆಲಸ ನೆಟ್ಟಗೆ ಮಾಡಿಲ್ಲ, ತೆಗೆದು ಹಿಂಗೆ ಕೊಡ್ತಾ ಇದೆಯಲ್ಲ, ಎಲ್ಲ ಮಕ್ಳು ಕಿವಿಲಿರೋದು ಬಿಡ್ತಾ ಇಲ್ಲ ನೀನು, ತೆಗೆದು ತೆಗೆದು ಕೊಟ್ಬಿಡ್ತಾ ಇದೆಯಲ್ಲ, ಹೆಂಗೆ ಕೊಡ್ತಾ ಇದೆಯಾ ನೀನು ಅಂತ ಏನೋ ಕೇಳ್ತಾಯಿದ್ರು. ಎಮೋಷ್ನಲ್ ಮೂಮೆಂಟ್ ಇಷ್ಟು ಕಣ್ಣು ಕಟ್ದಂಗಿದೆ ನನಗೆ. ಇಲ್ಲ ಇಲ್ಲ ನೀವು ಇದನ್ನು ಮಾಡ್ತೀರಾ, ನೀವು ನನಗೆ ನೀವು ನನಗೆ ಒಂದು ಪ್ರಾಮಿಸ್ ಮಾಡಿ, ನೀವು ಇದನ್ನು ಮಾಡಿ ಕ ಖಚಿತವಾಗಿ ಇದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿ ಮಾಡ್ತೀನಿ ಅನ್ನೋದು ಛಲ ಏನಿದೆ ನಿಮ್ಮಲ್ಲಿ, ಬರವಣಿಗೆ ಸರಾಗವಾಗಿದೆ, ನೀವು ಇದ್ರ ಬೇ ಮೇಲೇ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಮಾಡ್ತೀನಿ ಅನ್ನೋದು ಪ್ರಾಮಿಸ್ ಮಾಡಿ, ಕುಡ್ತಕ್ಕೀಡಾಗಬೇಡಿ ಅನ್ನೋ ಥರದ್ದೆಲ್ಲ ಒಂದಿಷ್ಟೇನೋ ಎಮೋಷ್ನಲ್ ಆಗಿ ಮಾತಾಡ್ತಿದ್ರು. ಇಲ್ಲ ಇಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂತೆಲ್ಲ ಹೇಳಿ ಅಪ್ಪ ಮುಂದುವರ್ಸಿದ್ರು. ನಾವು ನೋಡಿ ನೋಡ್ತಾ ನೋಡಿ ನೋಡ್ತಾ ಒಂದೊಂದೊಂದೊಂದೇ ಒಂದೊಂದೊಂದೊಂದೇ ಅಪ್ಪ ಮೊದಲೆಲ್ಲ ನಾಲ್ಕು ಗಂಟೆ ಹೊತ್ತಿಗೆ ಅಪ್ಪ ನಾವು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಮನೆಯಿಂದ ಹೊರಡುವಾಗಲೇ ಅಮ್ಮ ನಮಗಿಂತ ಮುಂಚೆ ಹೊರಡ್ತಾಯಿದ್ರು. ನಾವೇ ನಮ್ಮದು ಜುಟ್ಟುಗಳು ಹಾಕ್ಕೊಂಡು ನಾವೇ ರೆಡಿ ಹಾಕ್ಕೊಂಡು, ಮೊದಲು ಚಿಕ್ಕೋರಿಂದನೇ ನಾವೇ ಮಾಡ್ಬಿಟ್ಟು ನಾ ಇಂಡಿಪೆಂಡೆಂಟಾಗಿ ನಾವೇ ಮಾಡ್ಕೋಬೇಕಿತ್ತು. ಯಾಕಂದರೆ ನಾ ಇಲ್ಲ ನಮ್ಮ ಅಕ್ಕ ನಮಗೆ ಮಾಡಿ ನನಗೆ ರೆಡಿ ಮಾಡಿ, ನಾನು ತುಂಬ ಚಿಕ್ಕವಳಾಗಿದ್ದರಿಂದ ನಮಗೆ ನನಗೆ ರೆಡಿ ಮಾಡಿ ಕಳಿಸೋಳು. ಆಮೇಲೆ ಆಮೇಲೆ ನನಗೆ ನಾನೇ ಮಾಡ್ಕೊಂಡು ಹೋಗಬೇಕಿತ್ತು. ಹಂಗೆ ಮಾ ಹಂಗಾಗ್ತಿತ್ತು. ಅಮ್ಮ ತುಂಬ ಬೇಗ ಹೊರಡಬೇಕಿತ್ತು. ಮತ್ತು ನಮ್ಮ ಡಬ್ಬಿ ನಾವೇ ಕಟ್ಕೋಬೇಕಾಗಿತ್ತು. ಯಾಕಂದರೆ ಮೂರು ಜನಕ್ಕೆ ಮಾಡಿ ಕಟ್ ಮಾಡ್ಕೊಂಡು ಹೋಗೋ, ಆಮೇಲೆ ನಾನು ನಮ್ಮ ತನ್ನ ನನ್ನ ತಮ್ಮಂಗೆ ಮಾಡಬೇಕಾಗಿತ್ತು. ಅದೆಲ್ಲ ಮಾಡಿದಾಗ ಮಾಡೋ ಅಷ್ಟರಲ್ಲಿ ಇಪ್ಪತ್ತು ರೂಪಾಯಿ ಟೇಬಲ್ ಮೇಲೆ ಇಟ್ಬಿಟ್ಟು, ಅಂದರೆ ಅಪ್ಪನ ಸರಾಯಿಗೆ ಇಟ್ಬಿಟ್ಟು ಹೋಗ್ಬಿಟ್ಟು ಹೋಗ್ತಿದ್ರು. ದಿನ ನಾವು ಅದನ್ನ ನೋಡ್ತಿದ್ವಿ. ಅದು ನಿಂತು ಹೋಯ್ತು.
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಇಟ್ಬಿಟ್ಟು ಹೋಗೋರು. ನಾವು ವಾಪಸ್ ಬರೋ ಅಷ್ಟರಲ್ಲಿ ಅಪ್ಪ ಕುಡಿದ್ಬಿಟ್ಟಿರೋರು, ಹಾಡುಗಳು ಗಜಲ್ಗಳು ಅದೆಲ್ಲ ಹಾಕ್ಕೊಂಡು ಹತ್ಕೊಂಡು ಕೂತಿರೋರು.
ಎಲ್ಲಿ ಅದು, ಯಾವ ಮನೇಲಿ?
ಬಳ್ಳಾರಿಯಿಂದನೂ ನೋಡಿದೀವಿ ನಾವು ಅದನ್ನು. ನಾವು ಚಿಕ್ಕವರಿಂದನೂ ಅದು ರೊಟೀನ್ ಅದು. ಅಮ್ಮ ಇಪ್ಪತ್ತು ರೂಪಾಯಿ ಇಡ್ತಾರೆ, ವಾಪಸ್ ಬರೋ ಅಷ್ಟರಲ್ಲಿ ಅಮ್ಮ ವಾಪಸ್ ಬರೋ ಅಷ್ಟರಲ್ಲಿ ಆ ಇಪ್ಪತ್ತು ರೂಪಾಯಿ ಕುಡಿದ್ಬಿಟ್ಟಿರೋರು. ನೆಕ್ಸ್ಟ್ ಇನ್ನ ಇಪ್ಪತ್ತು ರೂಪಾಯಿ ಬೇಕಲ್ಲ, ಬರೋವರೆಗೂ ದುಡ್ಡು ಇರ್ತಿರ್ಲಿಲ್ಲ. ಮತ್ತೆ ಅಮ್ಮ ಬರ್ತಾರೆ, ಅಮ್ಮ ಬಂದಾಗ ಮತ್ತೆ ತಿರ್ಗಾ ಇಸ್ಕೊಂಡು ಮತ್ತೆ ಕುಡಿಯೋಕೆ ಹೋಗ್ತಾರೆ ಅಪ್ಪ. ಇದು ನಮ್ಮ ರೊಟೀನು ನಾವು ನೋಡಿದ್ದಿದ್ದು. ಅದು ಹಾಯ್ ಬ್ಯಾಂಗ್ಳೂರು ಅಂತ ಸ್ಟಾರ್ಟ್ ಮಾಡಿದಾಗ ಅಪ್ಪನ ಕಾನ್ಸಂಟ್ರೇಷನ್ ಪೂರ್ತಿ ಅಲ್ಲಿ ಹೋದಾಗ ಟೇಬಲ್ ಮೇಲೆ ಇಪ್ಪತ್ತು ರೂಪಾಯಿ ಇರ್ತಿರ್ಲಿಲ್ಲ. ಅಪ್ಪ ಯಾವಾಗೂ ಕೂತ್ಕೊಂಡು ಬರೆಯೋರು ತುಂಬ. ಅವ್ರ ಮೇ ಅದೆಲ್ಲ ಬದಲಾವಣೆಗಳು ನೋಡ್ತಾ ಬಂದ್ವಿ ನಾವು. ಅಷ್ಟೊತ್ತಿಗೆ ನಮಗೂ ಬುದ್ಧಿ, ನಾವು ದೊಡ್ಡವರಾಗಿದ್ವಿ. ನಾವು ನಾನು ಆಲ್ಮೋಸ್ಟ್ ಅವಾಗ ಎಂಟನೇ ಕ್ಲಾಸ್ ಹೋಗೋ ಇದರಲ್ಲಿದ್ದೆ ನಾನು, ಆರನೇ ಕ್ಲಾಸ್ ಏನೋ ಹೋಗ್ತಿದ್ದೆ. ಸೊ ನಾನು ಹೈಸ್ಕೂಲ್ಗೆ ಬರೋ ಅಷ್ಟರಲ್ಲಿ ಹಾಯ್ ಬ್ಯಾಂಗ್ಳೂರ್ ಬೂಮಲ್ಲಿ ಎದ್ಬಿಟ್ಟಿತ್ತು. ಎಂಟನೇ ಕ್ಲಾಸ್ ಅವಾಗ ನಾನು. ನಾವೇ ಹೊರಗಡೆ ಹೋಗೋಕೆ ಹೆದರಿಕೆ ಆಗಬೇಕಿತ್ತು. ಹಾಯ್ ಬ್ಯಾಂಗ್ಳೂರ್ ಅಂತಂದರೆ ಅಪ್ಪ ನಮ್ಮನ್ನ ಆಚೆ ಒಬ್ಬೊಬ್ಬರನ್ನೇ ಕಳ್ಸಷ್ಟೇ ಇರಲಿಲ್ಲ, ಹಂಗೆ ಎದ್ಬಿಟ್ಟಿತ್ತು ಹಾಯ್ ಬ್ಯಾಂಗ್ಳೂರು, ಹಂಗೆ ಬೂಮಲ್ಲಿ ಎದ್ಬಿಟ್ಟಿತ್ತು ಹಾಯ್ ಬ್ಯಾಂಗ್ಳೂರು. ನಾನು hi Bengaluru ninety six ninety ninety ಸಿಕ್ಸಲ್ಲಿ start ಆದಾಗ ನನಗೆ, ನಾನು ಏಯ್ಟಿ ಫೋರ್ ಬಾರ್ನು, ನನಗೆ ಹನ್ನೊಂದು ವರ್ಷ ಆವಾಗ, ಹನ್ನೆರಡು ವರ್ಷ ಆವಾಗ ನನಗೆ. ಸೊ ಈ ಚೇಂಜಸ್ನ, ಈ ಬದಲಾವಣೆನ ಇಷ್ಟು ವರ್ಷದಲ್ಲಿ ಅಪ್ಪನಲ್ಲಿ ನಾನು ಅಷ್ಟೊತ್ತಿಗೆ ನನಗೂ ಬುದ್ಧಿ ಬಂದಿತ್ತು. ಅಪ್ಪಂದ ಆ ಚೇಂಜಸ್ ನಾನು ನೋಡ್ತಿದ್ದೆ. ಇಪ್ಪತ್ತು ರೂಪಾಯಿ ಕಾಣಿಸ್ತಿರ್ಲಿಲ್ಲ. ವಾಪಸ್ ನಾಲ್ಕು ಗಂಟೆಗೆ ಸ್ಕೂಲಿಂದ ನಾವು ಬರೋ ಅಷ್ಟರಲ್ಲಿ ಅಪ್ಪ ಹತ್ಕೊಂಡು ಕೂತ್ಕೊಂಡಿರ್ತಿರ್ಲಿಲ್ಲ, ಮ್ಯೂಸಿಕ್ ಇರ್ತಿರ್ಲಿಲ್ಲ. ನಮ್ಗೆ ಅಮ್ಮಂಗೋಸ್ಕರ ಮತ್ತೆ ಇಪ್ಪತ್ತು ರೂಪಾಯಿಗೆ ಅಪ್ಪ ಕಾಯ್ತಿರ್ಲಿಲ್ಲ, ಬರೀತಾನೇ ಇರೋರು ಅವ್ರು ಯಾವಾಗ್ಲೂ. ಮತ್ತೆ ವಾರ ವಾರ ರಿಪೋರ್ಟಿಂಗ್ಸ್ಗಳು ಮತ್ತು ಸಂಚಿಕೆಗಳು ಬರೋದು, ಏನೋ ಕಪ್ಪು ಬಿಳುಪು ಬರೋದು ಪತ್ರಿಕೆ. ನಮ್ಮ ನಾವು ಅವಾಗ ಕಂಟಿನ್ಯೂಸ್ ಆಗಿ ನಾವು ಚಿಕ್ಕವ್ರು ಓದದೇ ಇದ್ರು ಏನೋ ಅಪ್ಪ ಹಾಯ್ ಬ್ಯಾಂಗ್ಳೂರ್ ಅಂತ ಒಂದು ಸ್ಟಾರ್ಟ್ ಮಾಡಿದಾರಂತೆ ಅಂತ ಅದೊಂದು ಜನ ಮಾತಾಡೋದು, ನಮ್ಮ ಮನೆಗೆ ರೆಗ್ಯುಲರ್ಗೆ ಯಾರು ಬರೋರು. ಅದಾದಮೇಲೆ ಮನೆ ಮನೆಗೆ ರಿಪೋರ್ಟರ್ಸ್ ಬರೋದಾಗ್ಲಿ, ಅಥವಾ ಮನೆ ಬ್ಯುಸಿ ಬ್ಯುಸಿ ಆಗಕ್ಕೆ ಸ್ಟಾರ್ಟ್ ಆಗೋದು, ಯಾರೋ ಅಪ್ಪನ ಹುಡ್ಕೊಂಬರೋದಾಗೋದು, ಅಪ್ಪ ಇನ್ನಿಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂಥೇಳಿ ಆವಾಗ ಅಲ್ಲಿ ವಿದ್ಯಾಪೀಠ ಸರ್ಕಲ್ ಹತ್ರ ಒಂದು ಬಾಡಿಗೆಗೆ ಅಂತ ಹೇಳಿ ಸಂಗಾತಿ ವೆಂಕಟೇಶ್ ಅವ್ರ ಹತ್ರ ಹೋಗಿ ಬಾಡಿಗೆಗೆ ಒಂದು ಆಫೀಸ್ ಅಂತ ಮಾಡಿದ್ರು. ಆವಾಗ ಅಪ್ಪ ಅಲ್ಲಿಂದ ಸೀರಿಯಸ್ ಆಗಿ ಈ ಹುದ್ದೆನ ಸೀರಿಯಸ್ ಆಗಿ ತಗೊಂಡು, ಇಲ್ಲ ಇದನ್ನ ಇದೇ ನನ್ನ ಪರ್ಮನೆಂಟ್ ಖಾಯಂ ಪತ್ರಕರ್ತ ನಾನು ಇನ್ನ ಅಂತ ಹೇಳಿ, ಇದೇ ನಾನೇ ನನಗೆ ನಾನೇ ಬಾಸು ಅಂತ, ಇನ್ನು ನಾನು ಯಾರಡಿನೂ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಿರ್ಧಾರ ಮಾಡಿಕೊಂಡು ಬದುಕು ಬದಲಾಗಿದ್ದು ನಮ್ಮದು ಆವಾಗಲೇ ಹಂಗಾಗಿದ್ದು. ಸೊ ನಮ್ಗೆ ಕಂಪ್ಲೀಟ್ಲಿ ಅಲ್ಲಿವರೆಗೂ ಅಪ್ಪ ಹೆಂಗಿದ್ರು ಇವಾಗಲೂ ಹಂಗೆ. ಅಪ್ಪ ಯಾವತ್ತೂ ಅಪ್ಪನ ಕ್ಯಾರೆಕ್ಟರ್ ಆಗಲಿ ಅವರ ನಡವಳಿಕೆ ಆಗಲಿ ಬದಲಾಗಲೇ ಇಲ್ಲ. ಅವ್ರು ಹೆಂಗಿದ್ರು ಮೊದಲಿಂದನೂ ಹಾಗೆ ಇದ್ರು. ಇವಾಗವರೆಗೂ ಅಪ್ಪನ ಕೊನೆ ಕ್ಷಣದಲ್ಲೂ ಅಪ್ಪನ ಬದಲ್ ಅಪ್ಪನಲ್ಲಿ ಬದಲಾವಣೆ ನಾನು ನೋಡಲೇ ಇಲ್ಲ. ಮೊದ್ಲಿಗೂ ಅದೇ ಎಮೋಷ್ನಲ್ ಪರ್ಸನ್ನು, ಕೊನೆವರೆಗೂ ಅವರು ಇದ್ದಿದ್ದು ಹಾಗೇನೆ. ಇಷ್ಟು ಏನೋ ಅಷ್ಟು ಕೋಟಿ ಕೋಟಿ ಅಂತಾರೆ, ಅಷ್ಟು ಲಕ್ಷ ಲಕ್ಷ ಅಂತಾರೆ, ದುಡ್ಡು ಅವರನ್ನ ಯಾವತ್ತಿಗೂ ಬದಲಾಯಿಸಲಿಲ್ಲ. ಬಂದಿದ್ದು ದುಡ್ಡನ್ನಾಗಲಿ ಎಲ್ಲೂ ಅವರು ನಮಗೂ ಹೇಳ್ಕೊಟ್ಟಿದ್ದು ಅಷ್ಟೇ, ಎಲ್ಲೋ ಅನ್ನ ಆಡಂಬರ ಮಾಡಿಬಿಡಿ, ಅದನ್ನು ಹಂಗೆ ಬಂದ್ಬಿಡ್ತು ಹಿಂಗೆ ಬಂದ್ಬಿಡ್ತು ಆ ಥರ ನಮಗೆ ಹೇಳ್ಕೊಡ್ಲಿಲ್ಲ. ಆಮೇಲೆ ಅದು ಅವ್ರಲ್ಲಿ ಬರಲೇ ಇಲ್ಲ. ಶ್ರಮಜೀವಿ ಅಂತಾನೇ ಇದ್ದವರು ಮೊದಲಿಂದನೂ ಹಾಗೆ ಇದ್ದವರು. ಅದೊಂದು ಇತ್ತೇನೋ ಅವ್ರಿಗೆ, ತಪ್ಪಾಗ್ತಿದೆ, ಶ್ರದ್ಧೆ ಇಲ್ಲ ಅಂದರೆ ಅಲ್ಲಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ಅವ್ರಿಗೆ. ಅವ್ರಿಗೊಂದು ಫ್ರೀಡಮ್ ಬೇಕಾಗಿತ್ತು. ನನಗೆ ನಾ ನಾನೇನು ಕೆಲಸ ಮಾಡ್ತಿದ್ದೀನಿ ಅದಕ್ಕೆ ನಾನೇ ಹೊಣೆ, ನನ್ನ ತಪ್ಪಾದರೂ ನಾನೇ ಹೊಣೆ, ನಾನು ಸರಿಯಾದರೂ ನಾನೇ ಹೊಣೆ ಅಂತ ನನ್ನನ್ನು ಯಾರೂ ಆಡ್ಸೋಕ್ಕಾಗಲ್ಲ, ಅದೊಂದಿತ್ತು. ನನಗೆ ಯಾರೂ ರೂಲ್ ಮಾಡೋಕ್ಕಾಗಲ್ಲ ನನ್ನ, ನೋಬಡಿ can dictate me ಅನ್ನೋದಿತ್ತು. So ಅಲ್ಲಿ ಕ್ಲಾಶಸ್ ಆಗ್ತಿತ್ತು. ಯಾರ ಅಡೀಲಿ ಕೆಲಸ ಮಾಡಿದ್ರು ಅವ್ರಿಗದು ಕ್ಲಾಶಸ್ ಆಗ್ತಿತ್ತು. ಅವ್ರಿಗೆ ಯಾರು ಬಾಸ್ ಅಂತ ಅನ್ಸೋ, ಬಟ್ ಹಾಗಂತ ರೂಡ್ ಮನುಷ್ಯ ಅಲ್ಲ. ಇವಾಗ ಶಾಮರಾಯರು ಅಂದರೆ ತುಂಬ ಆಸೆ ಅವ್ರಿಗೆ, ತುಂಬ ಮರ್ಯಾದೆ ಅವ್ರಿಗೆ, ತುಂಬ ಇಷ್ಟಪಡುವಂಥ ವ್ಯಕ್ತಿ ಅವ್ರನ್ನ. ಆ್ಯಕ್ಚುಲಿ ಅವ್ರನ್ನ ಮರಿ ಶಾಮರಾಯರು ಅಂತಲೇ ಕರೀತಾ ಇದ್ದಿದ್ದು ನಾವು. ಅವರ ತದ್ರೂಪಿ ಅಂದರೆ ನಮ್ಮಪ್ಪ. ಅವ್ರು ಹೆಂಗೆಂಗೆ ಬಾಸ್ ಆಗಿ ಹೆಂಗೆಂಗೆ ಶಾಮರಾಯರು ಅಜ್ಜ ಇದ್ರು ಅದೇ ನಮಗೆ ಕಾಟ ಕೊಡೋರು, ಅದೇ ಥರ ನಮ್ಮನ್ನ ನಡ್ ನಡ್ಸ್ಕೋತಾ ಇದ್ರು ಅಪ್ಪ ಬಾಸ್ ಆಗಿ. ನಾನು ಅಪ್ಪನ ನೋಡಿದ್ದೀನಲ್ಲ, ಅಪ್ಪನ ಶೇ ಮನೇಲೆ ಅಪ್ಪ ಬೇರೆ ಆದರೆ ಬಾಸ್ ಆಗಿ ಅಪ್ಪ ಶಾಮರಾಯರೇ ಹಾಗೆ ಇದ್ದವ್ರು ಅವರು. ಸೊ ನನಗೆ ಗೊತ್ತು, ಗೊತ್ತಾಗ್ತಾ ಇತ್ತು ಅಲ್ಲಿ ಬಾಸ್ ಆಗಿ ಅಪ್ಪ ಅವ್ರನ್ನ ಎಷ್ಟು ಪೂಜಿಸ್ತಿದ್ರು, ಅವ್ರನ್ನೇ ಅವ್ರನ್ನ ಎಷ್ಟು ಫಾಲೋ ಮಾಡ್ತಾ ಇದ್ರು ಅಂತ. ಸೊ ಹಾಗಾಗಿ ಬಟ್ ಅವ್ರಿಗೆ ಯಾರ ಅಡಿಲೂ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಅದೊಂದು ಅಮ್ಮನೇ ಹೇಳ್ಬಿಡ್ತಾ ಇದ್ರು, ನಿಮ್ಗೆ ಯಾರ ಅಡಿಲೂ ಕೆಲಸ ಮಾಡೋಕೆ ಆಗಲ್ಲ, ನಿಮ್ಮ ಕ್ರಿಯೇಟಿವಿಟಿಗೆ ಯಾರು ಫುಲ್ ಸ್ಟಾಪ್ ಇಡೋಕ್ಕಾಗಲ್ಲ, ಸೊ ಹಾಗಾಗಿ ನಿಮಗೆ ನೀವೇ ಬಾಸ್ ಆಗಬೇಕು, ನೀವು ನಿಮ್ಮ ನೀವೇ ಸ್ಟಾರ್ಟ್ ಮಾಡಿ ಅಂತ. ಈ ಪ್ರತಿ ಅಂದರೆ ಅಮ್ಮ ಹೇಳ್ತಾ ಇದ್ದಿದ್ದು ಯಾಕೆ ಅಮ್ಮ ಹೇಳೋರು ಅಂದರೆ, ನೀವು ಯಾರಡಿಲೂ ಕೆಲಸ ಮಾಡೋಕೆ ಆಗಲ್ಲ ಅಂತಂದರೆ ಅಮ್ಮ ಅಷ್ಟು ಅನುಭವಿಸ್ಬಿಟ್ಟಿದ್ರು. ನಮಗೂ ಆಮೇಲೆ ಆಮೇಲೆ ಹೇಳ್ತಾ ಬರ್ತಾ ಇದ್ರು. ಎಷ್ಟೋ ಸತಿ ಈ ಸಂಯುಕ್ತ ಕರ್ನಾಟಕ ಆಗಿರ್ಬೋದು, ಮತ್ತು ಲಂಕೇಶ್ ಅವ್ರ ಹತ್ರ ಆಗಿರ್ಬೋದು, ಎಲ್ಲ ಕಡೆನೂ, ಇನ್ನೇನು ಕರ್ಮವೀರ ಆಗಿರ್ಬೋದು, ಇನ್ನೇನು ಕೆಲ್ಸದ ಒಂದು ತಿಂಗಳಿಗೆ ಇನ್ನೊಂದು ಎರಡು ದಿನ ಇದೆ ಸಂಬಳಕ್ಕೆ ಅನ್ನೋವರೆಗೂ ಕೆಲಸ ಮಾಡೋರು, ಇನ್ನು ಎರಡೇ ದಿನ ಇದೆ ಅನ್ನುವಾಗ ಇದು ಮಾಡ್ಬಿಡೋರು, ಕೆಲಸ ಬಿಟ್ಬಿಡೋರು. ಕೆಲಸ ಬಿಡೋದು ಅನ್ನೋದಕ್ಕೆ ಕೆಲಸದಿಂದ ಫೈರ್ ಆಗೋದು ಬೇರೆ, ಇವರೇ ಕೆಲಸ ಬಿಟ್ಬಿಡೋದು. ಏಯ್ ಯಾವನಿಗೆ ಬೇಕು ನಿನ್ನ ಕೆಲಸ, ಹೋಗತ್ಲಾಗೆ ಅಂತ ಬಾಸ್ಗೆ ಬೈದು ಬಂದ್ಬಿಡೋದು. ಇದೊಂದು ಇದು ಒಳ್ಳೆ ಕೆಲಸ ಆಯ್ತಲ್ಲ, ಇನ್ನು ಎರಡು ದಿನ ಇದ್ದಿದ್ರೆ ಸಂಬಳ ಒಂದು ತಿಂಗ್ಳಿಗೆ ಸಂಬಳ ಬಂದ್ಬಿಡೋದಲ್ಲ ಅಂತ ಅಮ್ಮಗೆ ಹೋಗರಿಯೋರಂತೆ. ಇನ್ನು ಎರಡು ದಿನ ಇದ್ದಿದ್ರೆ ಸಂಬಳ. ಆಮೇಲೆ ಯಾ ಕೆಲಸದಿಂದ ನಿನ್ನನ್ನು ಹೊರಗೆ ಹಾಕ್ತೀನಿ ಅನ್ನೋ ಬಾಸ್ಗೆ ಅಟ್ಲೀಸ್ಟ್ ನೀವು ಹೊರಗೆ ಹಾಕಿದ್ದೀರಾ, ನಾನು ಇಪ್ಪತ್ತೆರಡು ದಿನ ಕೆಲಸ ಮಾಡಿದ್ದೀನಿ, ಆ ಇಪ್ಪತ್ತೆರಡು ದಿನದ ಸಂಬಳನಾರು ಕೊಡಿ ವಾಪಸ್ ಅಂತ ಕೇಳ್ಬೋದಲ್ಲ. ಹ್ಞೂ, ಹಂಗೂ ಇಲ್ಲ, ನನಗೆ ಯಾವನಿಗೆ ಬೇಕು, ನನಗೆ ನಿನ್ನ ನಿನ್ನ ಕೆಲಸನೇ ಬೇಡ ಅಂತ ಬಿಟ್ಟಾದ್ಮೇಲೆ ಆ ಬಾಸ್ ನನಗೆ ಯಾಕೆ ಕರೆದು ದುಡ್ಡು ಕೊಡ್ತಾನೆ, ನೀನೇ ತೋರಿಸ್ತಾರ ಅಹಂಕಾರಕ್ಕೆ ನಾನು ಯಾಕೆ ಕೊಡ್ತೀನಿ ನಿನಗೆ ದುಡ್ಡು ಹೋಗಯ್ಯ ಅಂತ ಅವ್ನು ಬೈದು ಬೈದು ಓಡಿಸ್ತಾನೆ ಬಾಸು. ಸೊ ಹಿಂಗೆ ಈ ಥರದ್ದು ಓನರ್ಗಳು ಯಾವರು ಯಾರು ಇಟ್ಕೊತಾರೆ ಅನ್ನೋ ಥರದ್ದು ಪೀಕ್ಲಾಟಕ್ಕೆ ತಂದಿಟ್ಬಿಡೋರು ಅಂತ ಅಮ್ಮ ಯಾವಾಗಲೂ ಹೇಳೋರು. ಆಮೇಲೆ ಸುಮ್ಮ ಸುಮ್ಮನೆನೂ ಬೇಕಾಗಿಲ್ಲ ಹೋಗಯ್ಯ ನಿನ್ನ ಕೆಲಸ ಅನ್ನೋದಲ್ಲ, ಬಾಯಿಗೆ ಬಂದಾಗ ಬೈದು ಬಂದು ಬೈದು ಬಂದ್ಬಿಡೋರಂತೆ ಅಪ್ಪ. ಸೊ ಅಮ್ಮ ಈ ಥರ ಮಾಡಿಬಿಡ್ತಾರೆ ಅಂತ ನಮ್ಗಳಿಗೆ ಹೇಳ್ಕೊಂಡು ಈಗ ನಗಕ್ ಚಂದ, ಅಮ್ಮಂಗೆ ಎಷ್ಟು ಸಂಕಟ ಆಗಿರ್ಬೇಡ ಅವಾಗ ಆ ಟೈಮನ್ನ ಅವರು ಮಾಡ್ಕೊಂಡು ಬಂದಾಗ. ಬಟ್ ನಮ್ಮ ಮೂರು ಜನಕ್ಕೂ ಎರಡೊತ್ತು ಊಟ ಅಂತೂ ಕೊಟ್ಟಿದ್ದಾರೆ. ನಮ್ಗೆ ಯಾವತ್ತೂ ಉಪವಾಸ ಮಲಗಿಸಿಲ್ಲ, ಬಟ್ ಅವರು ಇಬ್ಬರು ಉಪವಾಸ ಮಲಗಿದ್ದಾರೆ, ಕಡಲೆಪುರಿ ತಿಂದು ನೀರು ಕುಡಿದು ಮಲಗಿದ್ದಾರೆ. ಸೊ ಅಂಥ ದಿನಗಳು ತುಂಬ ಆಗಿದ್ದಾವೆ, ನಮ್ಗದು ಗೊತ್ತೇ ಆಗಿಲ್ಲ. ಇವಾಗ ಅದನ್ನು ಹೇಳ್ಕೊಂಡು ನಗ್ತಾರೆ. ಎಷ್ಟೋ ಸತಿ ಅಪ್ಪ ಅಮ್ಮ ಇಬ್ಬರು ನಮ್ಗೆ ಹೇಳಿ ನಕ್ಕಿರೋದುಂಟು, ಅಯ್ಯೋ ನಿಮ್ಮನ್ನೆಲ್ಲ ಹಿಂಗೆಲ್ಲ ಮಾಡಿ ಹಸು ಅಂದರೆ ಹಶುವು, ಮನೇಲೊಂದು ಅಕ್ಕಿ ಕಾಳಿಲ್ಲ, ಹಂಗಾಗ್ಬಿಟ್ಟಿತ್ತು ಕಣೆ ಎಷ್ಟೋ ಸತಿ ಅಂತ ಹೇಳಿ ನಗದ್ ಬೇರೆ, ಆ ಟೈಮ್ ಅನ್ಭವಿಸಿರ್ತಾರಲ್ಲ ಅದನ್ನ. ಈಗ ನಾವು ಆಸ್ ಅ ಅಪ್ಪ ಅಮ್ಮ ಆ ದಿನಗಳನ್ನ ನೆನೆಸ್ಕೊಂಡ್ರೆ ಹೀಗೆಲ್ಲ ಸಿನಿಮಾಗಳಲ್ಲಿ ನೋಡಿದೀವಿ ಅಷ್ಟೇ, ಬದುಕು ಗೊತ್ತೇ ಇಲ್ಲ ನಮಗೆ, ಇದೆಲ್ಲ ಹಿಂಗೂ ಬದುಕ್ತಾರ, ಹಿಂಗೂ ಆಗತ್ತಾ, ತೀರಾ ಮನೆಯಲ್ಲಿ ಅಕ್ಕಿ ಕಾಳಿಲ್ಲ ಬೇಳೆ ಇಲ್ಲ ಹಾಗೆಲ್ಲ ಹಂಗೆಲ್ಲ ಆಗತ್ತಾ ಅನ್ನೋ ಥರ ಹಂಗೆ ಅನ್ಸುತ್ತೆ. ಬಟ್ ಹಂಗಾಗಿದೆ ಅಂತ ಅಂದಾಗ ಆಶ್ಚರ್ಯ ಅಂತ ಅನ್ಸುತ್ತೆ. ಮೂರು ಮಕ್ಕಳನ್ನ ಈ ಈ ದಿನಗಳನ್ನೆಲ್ಲ ನೆನೆಸ್ಕೊಂಡಾಗ ಅದನ್ನ ಮರೆಯಕ್ಕೆ ಬಿಟ್ಟಿಲ್ಲ ನಮ್ಮನ್ನ. ಆಮೇಲೆ ನಮಗೆ ಮರೆಯಕ್ಕೆ ಇಷ್ಟವೂ ಆಗಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬೆಳೆಸ್ಬಿಟ್ಟಿದ್ದಾರೆ, ಅಂದ್ರೆ ಅಷ್ಟು ಚೆನ್ನಾಗಿ ದಿನಗಳನ್ನ ತೋರಿಸಿದ್ದಾರೆ. ಯಾವತ್ತಿಗೂ I I think ಅಪ್ಪ ಅಷ್ಟು ಎಮೋಷ್ನಲ್ ಪರ್ಸನ್ ಆಗಿರೋದ್ರಿಂದಾನೇ ಪದೇ ಪದೇ ಅದನ್ನ ಹಾಡುಗಳ ಮೂಲಕ ಆಗಿರ್ಬೋದು, ಬರವಣಿಗೆಗಳ ಮೂಲಕ ಆಗಿರ್ಬೋದು, ನಮ್ಗಳಿಗೆ ಅದನ್ನ ಯಾವಾಗ್ಲೂ ನೆನಪಿಸಿರೋದು. ನನ್ ಓದ್ ನಾವು ಅವ್ರು ಬರ್ದಿರೋದನ್ನ ಓದ್ತಾ ಹೋದ್ರು ಇವನ್ ಓದುಗರು ಹತ್ರದ ಅಪ್ಪನನ್ನ ಹತ್ರದಿಂದ ಓದೋರಾಗಿರ್ಬೋದು, ಅಥವಾ ಅವ್ರ ಜೊತೆ ಒಡನಾಟ ಇಟ್ಕೊಂಡವರು ಬಲ್ಲವರಾಗಿರ್ಬೋದು, ಅವ್ರು ಎಷ್ಟು ಹಳೆದ್ರ ಬಗ್ಗೆನೇ ಮಾತಾಡ್ತಾ ಇದ್ರು ಅವ್ರನ್ನ ಭೇಟಿಯಾದಾಗ ಅನ್ನೋರು ಖಂಡಿತ ಇದನ್ನ ರಿಲೇಟ್ ಮಾಡ್ಕೊಳ್ತಾರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅನ್ನೋದನ್ನ.
ಈಗ.